ಧ್ವನಿ ನ್ಯೂಸ್ಗೆ ಸ್ವಾಗತ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಮತ್ತು ಕ್ಯಾಬಿನೆಟ್ ಎಲ್ಲ ಸಚಿವರಿಗೆ ಕರ್ನಾಟಕ ರಾಜ್ಯದ ಮಾದಿಗರ ಸಮನ್ವಯಿಸುತ್ತಿ ಗುಲ್ಬರ್ಗ ವತಿಯಿಂದ ಅನಂತ ಕೃತಜ್ಞತೆ ಸಲ್ಲುತ್ತಾ ಈಗಾಗಲೇ ಮಾದಿಗರ ಮೂವತ್ತೈದು ಹೋರಾಟದಿಂದ ಇವತ್ತು ಅನೇಕ ಆಯೋಗಗಳ ಮಾಡಿ ಅಂತಿಮ ಆಯೋಗ ನಾಗಮದಿಸ್ ಆದ ಪ್ರಕಾರ ಎಲ್ಲ ಜಾತಿಗಳ ನೂರ ಒಂದು ಜಾತಿಗೆ ಸಮಾನ ಮಾಡಿದಂಥ ರಾಜ್ಯದ ಮುಖ್ಯಮಂತ್ರಿಗೆ ಇವತ್ತು ಬಲಗೈ ಸಮುದಾಯಕ್ಕೆ ಆರು ಎಡಗೈ ಆರು ಮತ್ತು ಉಳಿದ ಐವತ್ತೊಂಬತ್ತು ಜಾತಿಗಳ ಐದರಂತೆ ಮಾಡಿ ಹದಿನೇಳು ಪರ್ಸೆಂಟ್ ಮಾಡಿ ಇವತ್ತು ಎಲ್ಲರಿಗೆ ಸಮಟ್ರೆ ಅದಕ್ಕಾಗಿ ಗುಲ್ಬರ್ಗ ಮತ್ತು ಒಳ ಮೀಸಲಾತಿ ಹೋರಾಟ ಅನೇಕ ಸುಮಾರು ಮೂವತ್ತು ವರ್ಷದಿಂದ ಬೆಳಗಾವಿನಲ್ಲಿ ಹೋರಾಟ ಹುಬ್ಬಳ್ಳಿಯಲ್ಲಿ ಹೋರಾಟ ಮತ್ತು ನಮ್ಮ ಗುಲ್ಬರ್ಗದಲ್ಲಿ ಮಹಾನರಾದಂಥ ಕೆ ಪಿ ಶಾಣಪ್ಪನವರು ಗುಂಡಪ್ಪ ಕೋರ್ವಾರು ಜಿ ರಾಮಕೃಷ್ಣರು ಮಾಪಣ್ಣ ಅನೇಕ ಹೋರಾಟಗಳ ಪ್ರಾರಂಭಿಕ ಹೋರಾಟದಲ್ಲಿ ಸ್ವಲ್ಪ ಕುಮಾರ್ ತೋಡುಗೆ ಅನೇಕ ವ್ಯವಸ್ಥಿತವಾಗಿ ಈಗ ನಮ್ಮೆಲ್ಲ ಹೋರಾಟಗಾರರನ್ನು ಮಾಡಿ ಇವತ್ತ ಜಯ ಬಂದದ ಆ ಜಯಕ್ಕೆ ಸಂತೋಷ ಮುಂದಿನ ದಿನ ಊಟ ಬೇರೆ ಬೇರೆ ಆಗಿದೆ ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿರ ನೀವು ಈಗ ಮೂವತ್ತೈದು ಹೋರಾಟಗಳ ರೋಡಿಗೆ ಬಿದ್ದು ಬತ್ತಲೆ ಸೇವೆ ಅನಿಬತ್ತಲೆ ಸೇವೆ ಮಾಡಿರಿ ಈಗ ಮುಂದೆ ನೀವು ಎಜುಕೇಷನಲ್ಲಿ ಯಾವ ರೀತಿ ಬಳಿ ಸಾಮಾಜಿಕ ಸ ಮತ್ತು ಶೈಕ್ಷಣಿಕ ಮತ್ತು ಅಧಿಕಾರಿ ವರ್ಗದಲ್ಲಿ ಹೆಚ್ಚಿನ ನಮ್ಮ ದೀ ಸಮುದಾಯಕ್ಕೆ ನನ್ನ ಒಂದು ಮನವಿದ ಮುಂದಿನ ದಿನಗಳಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಾಗಿ ವಿದ್ಯಾಭ್ಯಾಸ ಮಾಡಬೇಕು ರಾಜಕೀಯವಾಗಿ ಮುಂದೆ ಬರಬೇಕು ಆರ್ಥಿಕವಾಗಿ ಸುಮ್ಮ ಬರಬೇಕು ಅನ್ನೋದೊಂದು ನನ್ನದು ಸಂದೇಶದ ಇಡೀ ಸಮುದಾಯಕ್ಕೆ ಅದಕ್ಕೆ ಇವತ್ತು ಕೊಟ್ಟಂಥ ಎಲ್ಲರಿಗೆ ಕಾಂಗ್ರೆಸ್ ಸರ್ಕಾರ ಅಥವಾ ಮಧುಸಮೀಯ ವರ್ಧಿಗಲ್ಲಿ ಬಿ ಜೆ ಪಿ ಸರ್ಕಾರ ಎಲ್ಲ ಸರ್ಕಾರಗಳಿಗೆ ಅವ್ರವ್ರು ತಮ್ಮ ತಮ್ಮ ಕಾಲದಲ್ಲಿ ನಮ್ಮ ಸಮುದಾಯಕ್ಕೆ ಏನೇನು ಮಾಡಬೇಕಾಗಿದೆ ಅವರು ಸಹಾಯ ಮಾಡಿದ್ದಾರೆ ಬಿ ಜೆ ಪಿ ನಮ್ಗೆ ಸಹಾಯ ಮಾಡಿದಾಗ ಕಾಂಗ್ರೆಸ್ ಅಂತಿಮವಾಗಿ ಅದನ್ನು ಹೊರಗಾಕಿ ಪರ್ಸೆಂಟೇಜ್ ಕೊಟ್ಟರು ಅದಕ್ಕೆ ರಾಜ್ಯದ ಮುಖ್ಯಮಂತ್ರಿ ಕ್ಯಾಬಿನೆಟ್ ಎಲ್ಲ ಸದಸ್ಯರಿಗೆ ಗುಲ್ಬರ್ಗ ಮಾದಿಗರ ಒಕ್ಕಟ್ಟಿಂದ ಮತ್ತೊಮ್ಮೆ ಸುಯತೆ ಯಾಕಂದರೆ ನಿಮ್ಮ ಮಾಧ್ಯಮದವರು ಪತ್ರಿಕಾ ಮಾಧ್ಯಮಗಳು ಪ್ರಿಂಟ್ ಮಾಡಿರ್ಬೋದು ಎಲೆಕ್ಟ್ರಾಮಿಟಿಗು ನೀವು ಪ್ರತಿ ನಮ್ಮ ಹೋರಾಟಕ್ಕೆ ಸರ್ಕಾರ ಕೊಟ್ಟು ಪ್ರತಿ ದಿವಸ ನಮ್ಮ ಹೋರಾಟಕ್ಕ ಬೆಂಬಲಿಸಿ ಮಾಧ್ಯಮ ಪ್ರಕಾರ ಇವರಿಗೆ ಆಗದ ಸರಿಪಡಿಸೋಕೆ ಕರ್ನಾಟಕ ಸರ್ಕಾರದ ಎಚ್ಚರಿಕೆ ಎಚ್ಚರಿಕೊಟ್ಟು ನಮಗೆ ಎಲ್ಲ ಪತ್ರಿಕಾ ಮಾಧ್ಯಮ ಪ್ರಿಂಟ್ ಮೇಡ್ಯ ಎಲೆಕ್ಟ್ರಿಕ ಎಲ್ಲರಿಗೆ ನಮ್ಮ ಸಮಾಜ ಪಡೆವಂತ ಮತ್ತೊಮ್ಮೆ ಧನ್ಯವಾದಗಳು ಧನ್ಯವಾದಗಳಿಗೆ ಇಷ್ಟಪಡ್ತೀನಿ ಇಲ್ಲಿ ಗುಲ್ಬರ್ಗ ಇಡೀ ರಾಜ್ಯದಾಗೆ ಯಾವುದೇ ಪಕ್ಷ ಇಲ್ಲ ಮಾದಿಗರ ಒಳ ಎಲ್ಲ ಪಕ್ಷದವರು ಸಹಾಯ ಮಾಡೋರ ಇಡೀ ಸಮುದಾಯದಾಗ ಎಲ್ಲರೂ ಇದ್ದಾರೆ ಸಂ ಪಕ್ಷದಲ್ಲಿ ಹೋರಾಡೋದು ಅದು ಸಪ್ರೇಟ್ ಆದರೆ ಸಮುದಾಯ ಒಂದು ಸಂದೇಶ ಬಂದಾಗ ಸಮುದಾಯಕ್ಕೆ ಅನ್ಯಾಯ ಆದಾಗ ಇಲ್ಲಿ ಯಾವುದೇ ಪಕ್ಷ ಇಲ್ಲ ಎಲ್ಲರಿ ಇಡೀ ರಾಜ್ಯದ ಮತ್ತು ಗುಲ್ಬರ್ಗದಲ್ಲಿ ಹೋರಾಟ ಸ್ಟಾರ್ಟ್ ಆಗೋದು ಗುಲ್ಬರ್ಗದಲ್ಲಿ ಅದು ಗುಲ್ಬರ್ಗದ ಪಕ್ಷ ಇಲ್ಲ ಸಮುದಾಯ ಬಂದಾಗ ಎಲ್ಲರೂ ಒಂದಿದ್ದೀವಿ ಆಮೇಲೆ ತಮ್ಮ ತಮ್ಮ ವ್ಯಕ್ತಿ ಪಕ್ಷ ಇಲ್ಲ ಅದಕ್ಕೆ ಇಲ್ಲಿ ಎಲ್ಲ ಯಾವುದೇ ಪಕ್ಷ ಇಲ್ಲ ಸಮುದಾಯ ಒಂದೇ ಅದು ಮಾದಿಕ್ ಸಮುದಾಯ ಒಳಮೀಸೆ ಹೋರಾಟ ಒಕ್ಕಡ್ಲಿಂದ ಇದು ಆಗ್ಯದ ರಾಜ್ಯಕ್ಕೆ ಅಂತ ಮತ್ತು ಅದು ಮತ್ತೊಮ್ಮೆ ಕರ್ನಾಟಕ ರಾಜ್ಯ ಬರ್ತೀವಿ ಸ್ವಳ ಮಿಸೆತಿ ಹೋರಾಟಗಾರ ಸಹ ಒಂದು ಅಭಿನಂದನೆ ಮತ್ತು ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರ ಒಂದು ವಿಚಾರಗಳ ಒಂದು ಕೂಡ್ತಿ ನೀವಾಗೂ ಬೆಂಗ್ಳೂರ್ ಕೊಡ್ತೀವಿ ಮತ್ತು ಗುಲ್ಬರ್ಗ ಒಂದು ಅವರನ್ನು ರಾಜ್ಯದ ಮಾಡಿದಂಥ ಮುಖ್ಯಮಂತ್ರಿಗೆ ಮತ್ತು ಅನೇಕ ಸಚಿವರಿಗೆ ಒಂದು ಸನ್ಮಾನ ಸಮಾರಂಭ ಹುಡುಕುತ್ತೆ ಅದಕ್ಕೆ ಇನ್ನೂ ಟೈಮ್ ಫಿಕ್ಸ್ ಆಗೋಲ್ಲ ಮಳೆಗಾಲಿದೆ ಸ್ವಲ್ಪ ಬಂದಾಗ ಎಲ್ಲರ ಒಂದು ಗುಲ್ಬರ್ಗ ಎಲ್ಲ ಮುಖಂಡರ ಕೂಡಿ ಎಲ್ಲ ಪಕ್ಷದ ಕೂಡಿ ಯಾವುದೇ ಪಕ್ಷ ಭೇದ ಮತ್ತೆ ಸನ್ಮಾನ ಮಾಡಬೇಕಂತ ವಿಚಾರ ಇದೆ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ತಮ್ಮೆಲ್ಲ ಮಾಹಿತಿ ಕೊಡೋಕೆ ಇಷ್ಟಪಡ್ತೇವೆ